ಇಡಿ ರೈಡ್ ಆಯ್ತು ಮಾಲೂರಲ್ಲಿ, ಯಾಕೆ ನಿಂತೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಈ ಅಧಿಕಾರ ಇದ್ದಾಗ ಟ್ರಾನ್ಸ್ಫರ್ಗಳು ಒಂದಷ್ಟು ಜನ ಮಾಡಿಸ್ಕೊಂಡವ್ರೆಲ್ಲ, ಅವ್ರಿಗೆಲ್ಲ ಹೇಳ್ಬೇಕು ಇವಾಗ ZP election, taluk panchayat election ಬಂಡ್ರಪ್ಪ ಅಂತ. ಸರ್ಕಲ್ ಇನ್ಸ್ಪೆಕ್ಟರ್ ಹಾಕ್ದವ್ರು ಯಾರು? ಯಾರೋ ಕಾಂಗ್ರೆಸ್ ಏಜೆಂಟ್ ಹಾಕ್ದ ಕಾಸು ತಗೊಂಡು ಅವ್ನು ಬಂದ್ ಮಾಡ್ತಾನೆ ಎಲೆಕ್ಷನ್. ಒಂದೊಂದು ZP election ನಮ್ ಜೊತೆ ಇರ್ಬೇಕಲ್ಲ. ಸಾಫ್ಟ್ ಕಾರ್ನರ್ ಆಗ್ಬಿಟ್ರೆ ಏನ್ ಮಾಡೋದು? ಇಡಿ ರೈಡ್ ಆಯ್ತು ಮಾಲೂರಲ್ಲಿ, ಯಾಕೆ ನಿಂತೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇಡಿ ಸುಮ್ಮನೆ ಬಂತ? ಯಾಕೆ ಅದನ್ನ ಕೈ ಬಿಟ್ಬಿಟ್ರು? ಬಿಡಿಸಿದವ್ರು ಯಾರು? ಅದನ್ನ ತಡೆ ಕೊಟ್ಟವ್ರು ಯಾರು? ಹುಚ್ಚಿರ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಸಾಯ್ತಾ ಇದೀವಿ, ನೀವುಗಳೆಲ್ಲ ಟೈಮ್ಗಳು ಹಾಳು ಮಾಡ್ಕೊಂಡು ಇಲ್ಲಿ ಬಂದು ಕೂತಿದ್ದೀರಿ. ದುಡ್ಡೆಲ್ಲ ಲೆಕ್ಕ, ನೀವು ಇಲ್ಲಿ ಕೂತಿದ್ದೀರಲ್ಲ, ಟೈಮ್ ಕೊಡ್ತಾ ಇದ್ದೀರಲ್ಲ ಪಾರ್ಟಿಗೆ, ನಮ್ಗಳಿಗೋಸ್ಕರ, ಅದೇ ಒಂದು ದೊಡ್ಡದು. ಸುಮ್ಮನೆ ನಾವು ಎಲ್ಲೂ ಹತ್ ಕಡೆಗೂ ಇತ್ ಕಡೆ ಇದ್ದಂಗೆ ಆಗ್ಬಿಟ್ಟಿದ್ದೀವಿ ಕೋಲಾರಲ್ಲಿ. ಅಧ್ಯಕ್ಷರೇ, ನೀವೊಂದು ಮೀಟಿಂಗ್ ಕರಿಬೇಕು, ರಾಜ್ಯಾಧ್ಯಕ್ಷ ಮಾತಾಡ್ಬೇಕು. ಯಾಕೆ ಸೆಷನ್ ನಡೀತಾ ಇದೆ? ಕೋಲಾರಲ್ಲಿ ಏನೇನ್ ಸಮಸ್ಯೆ? ಲೂಟಿಗಳಾಗ್ಬಿಟ್ಟವೆ ಗೌರ್ಮೆಂಟ್ ಜಮೀನುಗಳನ್ನ ಲೂಟಿ ಲೂಟಿ. ಹೆಂಗೆ ಅಂದ್ರೆ, ಇವತ್ತು ಕುಮಾರಣ್ಣ ಅವ್ರದ್ದು 14 ಎಕರೆ ಅಲ್ಲ, ಇಲ್ಲಿ 1000 ಎಕರೆ ಕೊಡ್ತೀರಿ ಕೋಲಾರ. ತಿಂದ್ ತಿಂದಿ ಬರೀ ಕಾಂಗ್ರೆಸ್ ಅವರೇ ತಿಂದಿರೋದು, ಇನ್ ಯಾರು ಇಲ್ಲ. ಎಲ್ಲಿ ತಗೊಂಡು ಹೋಗ್ತೀರಿ? ಸುಮ್ಮನೆ ಹೋಗಿ DC office ಹತ್ರ ಬಡ್ಕೊಂಡು ಬಿಸಿಲಲ್ಲಿ ಹೋಗಿ ಬರೋದಾ? DC ಅವರೆಲ್ಲ ನಗಿತಾರೆ, ಇವ್ರು ಬರ್ತಾರೆ ಬಿಜೆಪಿ ಅವರು, 10 ಜನ ಬರ್ತಾರೆ, ಸ್ಟ್ರೈಕ್ ಮಾಡಿ ಹೊಟ್ಟಾಗ್ತಾರೆ. ಏನ್ ತಿಮ್ಮರಾಯಣ್ಣ, ನೀನ್ ಎಲ್ಲಾದ್ರಾಗೂ ಇರ್ತೀಯ, ಕರೆಕ್ಟಾ? ಹಂಗ ಆಗ್ಬಾರ್ದು. ನಮ್ಮ ಜಿಲ್ಲೆಯಲ್ಲೂ ನಾವು ಬದುಕಿದ್ದೀವಿ. ಇವತ್ತು ಎಲ್ಲ ಒಟ್ಟಿಗೆ ಸೇರಿದ್ರೆ ಗೆಲ್ಬೋದು. ಅದನ್ನ ಬಿಟ್ಟು ನಾವು ಬರೀ ರಾಜ್ಯಾಧ್ಯಕ್ಷ ಗಮನಕ್ಕೆ ತರ್ಬೇಕು. ಎಲ್ಲ ನೀವೆಲ್ಲ ಇದ್ದೀರಿ. ಡೈರಿ ದೊಡ್ಡ ಅಕ್ರಮ ಕಾಂಡ ಯಾವ ಮಟ್ಟಕ್ಕೆ ಅಂದ್ರೆ ಊಹೆಗೂ ಮೀರ್ದು. ಈ ಕುಮಾರಣ್ಣ ಅವ್ರದ್ದೇನು 14 ಎಕರೆ ಮಾಡೋರಲ್ಲ, ಇಲ್ಲಿ ಎಷ್ಟಿದೆ? 37 ಎಕರೆ ಜಮೀನ ಮಾಲೂರಲ್ಲಿ ಅರಣ್ಯದ ಭೂಮಿನ ಕೋರೆ ಮಾಡ್ಬಿಟ್ಟವ್ರೆ. ನಾವು ಕೇಳಿ ಹೇಳ್ಬೇಕಲ್ಲ. ಬಗರುಕುಂ ಸಾಗುವಳಿ 120 ಎಕರೆ ಬರ್ಕೊಂಬಿಟ್ಟಾರೆ ನಿಮ್ಮ ಹೆಸರುಗಳಿಗೆ ಇಷ್ಟ ಬಂದವ್ರಿಗೆಲ್ಲ. ಪಿ ನಂಬರ್ಗಳನ್ನ ರಿಜಿಸ್ಟರ್ ಮಾಡ್ತಾರೆ. ಹೆಂಗೆ ಅಂದ್ರೆ ಕೋಡಿ ಇಲ್ಲದೆ ಅಲ್ಲೇನು ಸಬ್ ರಿಜಿಸ್ಟರ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಡೋದು. ಪಾಣಿ ನನ್ನ ಹೆಸರು ಬಂದ ಮೇಲೆ ನಾನು ಈ KDBಲಿ ಕ್ಲೇಮ್ ಮಾಡ್ಕೊಳ್ಳೋದು. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರೋಷ್ಟು ಅಕ್ರಮ ಎಲ್ಲೂ ನಡೀತಾ ಇಲ್ಲ. ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರ ಅಷ್ಟೇ. ರಾಜ್ಯದಲ್ಲಿ ನಮಗೆ ಸಪೋರ್ಟ್ ಮಾಡಬೇಕು. ಇದರ ಹತ್ತಿರಷ್ಟು ಹಿಡಿತೀವಿ ನಾವು. 14 ಎಕರೆ ಕುಮಾರಣ್ಣ, ಶ್ರೀನಿವಾಸಪುರನೂ ನಿಂತೋಯ್ತು ಅಲ್ವಾ? ಅರ್ಧಂಬರ್ಧ. ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಸರ್ಕಾರ ಅಂದ್ರೆ, ಕಾಂಗ್ರೆಸ್ ಅವರು ಮರ್ಡರ್ ಮಾಡಿದ್ರು ಕೇಳಲ್ಲ, ಲೂಟಿ ಮಾಡಿದ್ರು ಕೇಳಲ್ಲ, ಏನ್ ಬೇಕೋ ಮಾಡ್ಬೋದು. ನಮ್ಮಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಇದಕ್ಕೆ ಈ ಪರಿಸ್ಥಿತಿ ಬಂದಿತ್ತು. ನಾವು ಅಡ್ಜಸ್ಟ್ಮೆಂಟ್ ಬಿಟ್ಬಿಟ್ಟು ಹಳೇದು ಎತ್ಕೊಂಡು ಕೂತಿದ್ದ ಹೋಗಿ ಸೇರ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಎಂತೆಂತವ್ರನ್ನ ಕಳಿಸ್ತಾರೆ.
ನಾವು ನಮಗೋಸ್ಕರ ಕೇಳಿದ್ವಾ? ನಮ್ಮ ಕಾರ್ಯಕರ್ತರು ನಾವು ಗಟ್ಟಿ ಆಗಕ್ಕೆ ಕೇಳಿದ್ವಿ. IAS ಗೆದ್ದಿಂದ ಬರ್ತಂದು ನಾನಲ್ಲ, ನನ್ನ ಪರಿಸ್ಥಿತಿನಲ್ಲಿ ಹೇಳ್ತಾ ಇದ್ದೆ. ಸೆಲೆಕ್ಟ್ ಮಾಡಬೇಕು, ಇಲ್ಲಾಂದ್ರೆ ಬರೀ ಬರೀ ಫಂಕ್ಷನ್ಗಳು ಮಾಡಿ ಫಂಕ್ಷನ್ಗಳು ಮಾಡಿ ನಾವಿಲ್ಲಿ ಉಪ್ಪಿಟ್ಟು ತಿಂದು ಮನೆಗೆ ಹೋಗೋದಾಗೈತೆ. ಏನೋ ಮಾಡಿಸಿದ್ರೆ ಇಲ್ಲ ಅಧ್ಯಕ್ಷ, ತಿನ್ನೋದು ಉಪ್ಪಿಟ್ಟು ಬಿಸಿಬೇಳೆ ಬಾತ್ ತಿನ್ನೋದು, ನಾವು ಹೋಗೋದು. ಸಕ್ರಿಯ ಜೋರಾಗಿ ಆಗ್ತೀವಿ. ಆಮೇಲೆ ನಮ್ಮನ್ ಕೇಳೋರು ಯಾರು? ನಮ್ಮನ್ನ ಒಳಗ ನಾವಾಗ ವೇಸ್ಟ್. ರಾಜಕಾರಣ ಬಿಟ್ಬಿಟ್ಟು ನಾವು ಈ ರಾಜಕಾರಣಕ್ಕೆ ಬಂದ್ರೆ ವಸೂಲಿ ದುಡ್ಡುಗಳು ಲೂಟಿ ಮಾಡಿ ಎಲೆಕ್ಷನ್ ಖರ್ಚು ಮಾಡೋದು ಒಳ್ಳೇದು. ನನಗೋಸ್ಕರ ನೀವು ಪ್ರೈಸ್ ಲಿಸ್ಟ್ ಹಾಕ್ಲೇಬೇಕು. ಎಲ್ಲಾಗ್ಬಿಟ್ಟದ ಈಗ, ಹೆಂಗ್ ಬಂದಿದೆ, ಎಲ್ಲಿ ತನಕ ಬಂದೈತೆ? ಮೊದಲು ರಾಜಕಾರಣಿಗಳು ಭಯ ಪಡೋರು ದುಡ್ಡು ಮುಟ್ಟಕ್ಕೆ, ಲೀಡರ್ಗಳು ಗೊತ್ತಾಗ್ಬಿಟ್ರೆ ಹೆಂಗೆ ಅಂತ. ಏನ್ರಣ್ಣ, ನೀವೆಲ್ಲ 20-30 ವರ್ಷದಿಂದ ದುಡ್ಡು ಎತ್ಕೊಂಡ್ಬಿಟ್ರೆ ನಮ್ ಲೀಡರ್ಗಳು ಏನ್ ಅನ್ಕೊಂತಾರೆ ಅಂತ ಭಯ ಪಡೋರು. ಈ ಉಲ್ಟಾ ಬಿಟ್ಟದ, ಲೀಡರ್ಗಳೇ ಕರ್ಕೊಂಬತ್ತೀವಿ ನಾವು. ಇಷ್ಟ ತಗೊಂಬಂದಿದ್ರಣ್ಣ, ಇಷ್ಟು ಕೆಲಸ, ಇಂಥವ್ನ ಕರ್ಕೊಂಬಂದಿರಿ ಟ್ರಾನ್ಸ್ಫರ್ಗೆ ಇಷ್ಟು ಕೊಡ್ತೀರಿ ಅಂತ ಓಪನ್ ಅಪ್ ಆಗ್ಬಿಟ್ಟವ್ರೆ ರಾಜಕಾರಣಿಗಳು ಸಹ. ಕರ್ಕೊಂಬ, ಇಷ್ಟ ತಗ, ಇಷ್ಟು ಮಾಡು. ಎಲ್ಲ ಕಡೆ ಟೀ ಅಂಗಡಿ ಹತ್ರನೂ ಅಷ್ಟೇ, ಎಲ್ಲ ನಮ್ಮ ವಿರುದ್ಧ ಬೈಕಂಡೆ ಮಾತಾಡೋದು. ರಾಜಕಾರಣಿಗಳು ಅಂದ್ರೆ ಏಸ್ಕೆ ತಿನ್ನೋರು ಅಂತ ಆಗ್ಬಿಟ್ಟು ಅಲ್ವಾ? ಅಧಿಕಾರಿಗಳು ಅದಕ್ಕಿಂತ ವರ್ಸ್ಟು, ಅವ್ರನ್ನೆಲ್ಲೂ ಮಾತಾಡಲ್ಲ. ಕೋಲಾರ ಜಿಲ್ಲೆ ಬಗ್ಗರುಕುಂ ಸಾಗುವಳಿಲಿ ದೊಡ್ಡ ಅಕ್ರಮಗಳು, ಮಾಲೂರಲ್ಲೂ ಸಹ ಹೈಯೆಸ್ಟ್. ಎಲ್ಲೆಲ್ಲಿ ಪಿ ನಂಬರ್ಗಳಿದೆ, ಎಲ್ಲೆಲ್ಲಿ KDB acquisition ಆಗ್ತಾ ಇದೆ, ಅಲ್ಲೆಲ್ಲ ಗೋಲ್ಮಾಲೆ ನಡೀತಾ ಇದೆ. ಎಲ್ಲರ ಹೆಸರು ಮಾಡಿಸ್ಕೊಳ್ಳೋದು, ದುಡ್ಡು ಡ್ರಾ ಮಾಡ್ತಾ ಇದೆ. ಸರ್ಕಾರದ ದುಡ್ಡು ಅಂದ್ರೆ ಭಯ ಪಡ್ಬೇಕು. ಏಕ ಕೇಳೋನಿಲ್ಲ, ಮಾಡೋನಿಲ್ಲ. ವರ್ಸ್ಟ್ ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18ನೇ ತಾರೀಕು ನೋಡಿದ್ವಲ್ಲ, 1 ರೂಪಾಯಿ ದುಡ್ಡು ತಗೊಂಡೆ DCಗಳು ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ಎಲ್ಲ ದಂಧೆ ಹಾಕ್ಬಿಟ್ಟಿದೆ. ಆ ಸಿದ್ದರಾಮಯ್ಯನವರು ಉಳಿದಿಲ್ಲ, ಫುಲ್ಲು ಲೂಟಿ. ಈ 5 ವರ್ಷ ಇಲ್ಲಿ ನಡೀತಾ ಇರೋಷ್ಟು ಲೂಟಿ ಇನ್ನು ನಮ್ಮ ಕರ್ನಾಟಕದ ಹಿಸ್ಟ್ರಿಲೇ ಇಲ್ಲ. ಯಾವ ಸ್ಟ್ರೈಕ್ ಮಾಡಿದ್ರು ಲೆಕ್ಕಕ್ಕಿಲ್ಲ. ಅಯ್ಯೋ ಮಾಡ್ತೀವಲ್ಲ ಅಧ್ಯಕ್ಷರೇ, ಏನ್ ಮಾಡ್ಸಕ್ಕ, ಅವ್ರು ಹಂಗೆ ಹೇಳ್ಬಿಡ್ತಾರೆ. ನಮ್ಮ ಖುಷಿಗೆ ನಾವು ಮಾಡೋದಷ್ಟೇ. ಯಾವುದೇ ಕಾರಣಕ್ಕೂ ಅವರೆಲ್ಲ ವಾಪಸ್ ತಗೊಳಲ್ಲ. 4% ಮಾಡ್ತಾರೆ, ಕೈ ಕಟ್ಕೊಂಡಿದ್ರೆ ಇನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ನಾವೇನಾದ್ರು.